ಹಿಂದೂ ಸ್ವಾಭಿಮಾನಿ ರಥಯಾತ್ರೆ ಅಖಿಲ ಭಾರತ ಹಿಂದೂ ಮಹಾಸಭಾ ಪ್ರೆಸ್ ಕ್ಲಬ್ ಸಭಾಂಗಣದಲ್ಲಿ ಅಖಿಲ ಭಾರತ ಹಿಂದೂ ಮಹಾಸಭಾ ಕರ್ನಾಟಕ ವತಿಯಿಂದ ಜುಲೈ ನಾಲ್ಕು ಮತ್ತು ಐದನೇ ತಾರೀಕು ಹಿಂದೂ ಸ್ವಾಭಿಮಾನಿ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಇದರ ಕುರಿತು ಮಾಧ್ಯಮಗೋಷ್ಠಿ. ಅಖಿಲ ಭಾರತ ಹಿಂದೂ ಮಹಾಸಭಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅರುಣ್ ಕುಮಾರ್, ವಕೀಲರಾದ ಜಗದೇಶ್, ಯುವಕ ಸಭಾ ರಾಜ್ಯಾಧ್ಯಕ್ಷರಾದ ವಿಶ್ವನಾಥ್, ಮಹಿಳಾ ಮುಖಂಡರುಗಳಾದ ಸುನೀತಾಬಾಯಿ, ಸವಿತಾ, ಉಮಾ, ಮಂಜುಳರವರು ಭಾಗವಹಿಸಿದ್ದರು. ಅಖಿಲ ಭಾರತ ಹಿಂದೂ ಮಹಾಸಭಾ ವತಿಯಿಂದ ನಾಲ್ಕನೇ ತಾರೀಕು ಮೂರು ಗಂಟೆಗೆ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ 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 ಚಕ್ರಪಾಣಿ ಮಹಾರಾಜ್ರವರ ಆಗಮನ. ಜುಲೈ ಐದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ರಾಜ್ಯಪಾಲರ ಭೇಟಿ, ಮನವಿ ಪತ್ರ ಸಲ್ಲಿಕೆ ಹಾಗೂ ಸಂಜೆ ಮೂರು ಗಂಟೆಗೆ ಕಾಡುಮಲ್ಲೇಶ್ವರ ದೇವಸ್ಥಾನ ವಿಶೇಷ ಪೂಜೆಯನ್ನ ಸಲ್ಲಿಸಿ ಆರು ಗಂಟೆಗೆ ಅರಮನೆ ಮೈದಾನ ಕಿಂಗ್ಸ್ ಕೋರ್ಟ್ನಲ್ಲಿ ಸಭಾ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಚಕ್ರಪಾಣಿ ಮಹಾರಾಜ್ರವರು, ಶ್ರೀ ಶ್ರೀ ನಂಜವಧೂತ ಮಹಾಸ್ವಾಮಿಗಳು, ಶ್ರೀ ಬ್ರಹ್ಮಾಂಡ ಗುರೂಜಿಯವರು, ಶ್ರೀ ನಿಶ್ಚಲ ಆನಂದ ಸ್ವಾಮಿಗಳು ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮನೋಜ್ ಅಲ್ಲುಂಗಲ್ ರವರು ಉದ್ಘಾಟನೆಯನ್ನ ನೆರವೇರಿಸುವರು. ಹಿಂದೂ ಪರ ಹೋರಾಟ, ಹಿಂದೂ ಸಂಘಟನೆ ಶ್ರಮಿಸಿದವರಿಗೆ ಹಿಂದೂ ಮಹಾನ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ. ಎರಡು ದಿನಗಳ ಕಾಲ ಹಿಂದೂಗಳ ಮಹಾ ಸಂಘಟನೆ ಸ್ವಾಭಿಮಾನಿ ರಥಯಾತ್ರೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿಯನ್ನ ಮಾಡಿದರು.
ಒಂದ್ ಸೆಕೆಂಡ್ ಸರ್, ರೆಡಿನಾ?
ಅಖಿಲ ಭಾರತ ಹಿಂದೂ ಮಹಾಸಭಾದಿಂದ ಹಿಂದೂ ಸ್ವಾಭಿಮಾನಿ ರಥಯಾತ್ರೆ ಹಮ್ಮಿಕೊಂಡಿರೋದ್ರಿಂದ ನನ್ನ ಎಲ್ಲ ಹಿಂದೂ ಬಾಂಧವರಲ್ಲಿ ಕಳಕಳಿಯ ಮನವಿ, ಎಲ್ಲರೂ ಭಾಗವಹಿಸಿ ನಮ್ಮ ಹಿಂದುತ್ವದ ಬಗ್ಗೆ ಮತ್ತು ನಮ್ಮ ಪರಂಪರೆ ಸಂಸ್ಕೃತಿಯ ಬಗ್ಗೆ ಎಲ್ಲರಿಗೂ ತಿಳಿಸುವಲ್ಲಿ ನಿಮ್ಮೆಲ್ಲರ ಪ್ರಮುಖ ಪಾತ್ರವಿದೆ. ಎಲ್ಲ ಹಿಂದೂಗಳು, ಮಾಧ್ಯಮದವರು, ಪತ್ರಿಕಾ ರಂಗದವರು ಬಂದು ನಮಗೆ ಸಹಕರಿಸಿ ನಮ್ಮ ರಥಯಾತ್ರೆ ಮತ್ತು ಸ್ವಾಮಿ ಚಕ್ರಪಾಣಿ ಮಹಾರಾಜ್ ಅವರು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಅದರಿಂದ ತಾವೆಲ್ಲರೂ ಬಂದು ಅವರಿಗೂ ಒಂದು ಶುಭ ಕೋರುವಲ್ಲಿ ತಮ್ಮೆಲ್ಲರ ಪ್ರಮುಖ ಪಾತ್ರ ಇರೋದ್ರಿಂದ ತಮ್ಮೆಲ್ಲರೂ ಕಳಕಳಿಯ ಮನವಿ. ಹಿಂದೂ ಬಾಂಧವರು, ಪತ್ರಿಕಾ ರಂಗದವರು ಎಲ್ಲರೂ ಬಂದು ಸಹಕರಿಸಿ ನಮ್ಮನ್ನು ಬೆಂಬಲಿಸಿ ಹಿಂದುತ್ವವನ್ನು ಉಳಿಸಿ.
ಸರ್, ಎಲ್ಲಿ ಪ್ರೋಗ್ರಾಮ್ ನಡೆಯುತ್ತೆ?
ಪ್ರೋಗ್ರಾಮ್ ನಡೀತಾ ಇರೋದು.
ನಮಸ್ಕಾರ ಸ್ನೇಹಿತರೆ, ಅಖಿಲ ಭಾರತ ಹಿಂದೂ ಮಹಾಸಭಾ ವತಿಯಿಂದ ಸ್ವಾ ಹಿಂದೂ ಸ್ವಾಭಿಮಾನ ರಥಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೇ ನಾಲ್ಕು ಐದು ಅಂದರೆ ನಾಳೆ ಮತ್ತು ನಾಡಿದ್ದೆ ನಾಡಿದ್ದರಂದು ಶುಕ್ರವಾರ ಮತ್ತು ಶನಿವಾರ ಐದನೇ ತಾರೀಕು ಸಂಜೆ ಐದು ಗಂಟೆಗೆ ನಗರದ ಅರಮನೆ ಮೈದಾನದಲ್ಲಿರುವ ಗೇಟ್ ನಂಬರ್ ಐದು ಕಿಂಗ್ಸ್ ಕೋರ್ಟ್ ಸಭಾಂಗಣದಲ್ಲಿ ಅದ್ದೂರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಹಿಂದೂಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮದ ಜೊತೆಯಲ್ಲಿ ಕೈ ಜೋಡಿಸಿ ಸ್ವಯಂ ಸೇವಕರಾಗಿ, ಪಾಲುದಾರರಾಗಿ, ಈ ಕಾರ್ಯಕ್ರಮದ ಪಾಲುದಾರರಾಗಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲೆಲ್ಲರಲ್ಲೂ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಕಾರ್ಯಕ್ರಮ ಹೇಗೆ ಇರುತ್ತೆ ಸರ್? ಪ್ರೋಗ್ರಾಮ್ಗಳು ಏನೇನಿರುತ್ತೆ?
ಈ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ನಾವು ಹಿಂದೂ ರಥಯಾತ್ರೆ ಕಾರ್ಯಕ್ರಮ ಅಂತ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ವಿ. ಅದು ಮಧ್ಯಾಹ್ನ ಮೂರು ಗಂಟೆಗೆ ಚಾಲನೆ ದೊರೆಯಲಿದೆ. ನಗರದ ಕಾಡು ಮಲ್ಲೇಶ್ವರ ದೇವಸ್ಥಾನ ಮಲ್ಲೇಶ್ವರಂ ಇಂದ ರಥಯಾತ್ರೆ ಅದ್ದೂರಿ ಚಾಲನೆ ಪಡೆದುಕೊಂಡು ಪಡೆದುಕೊಳ್ಳುತ್ತದೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ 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 ಚಕ್ರಪಾಣಿ ಮಹಾರಾಜ್ ಅವರು ಈ ಕಾರ್ಯಕ್ರಮಕ್ಕೆ ಅದ್ದೂರಿ ಚಾಲನೆ ನೀಡಲಿದ್ದಾರೆ ಕಾಡು ಮಲ್ಲೇಶ್ವರ ದೇವಸ್ಥಾನದಿಂದ. ಈ ರಥಯಾತ್ರೆಯು ಮಲ್ಲೇಶ್ವರಂ ಮೇನ್ ರೋಡ್ ಮುಖ್ಯ ರಸ್ತೆಯಾದ ತ್ರಿವೇಣಿ ರಸ್ತೆ ಮೂಲಕ ಹಾದು ಹೋಗಿ ಸ್ಯಾಂಕಿ ರಸ್ತೆ, ಭಾಷ್ಯಂ ಸರ್ಕಲ್, ಕಾವೇರಿ ಜಂಕ್ಷನ್, ಬಳ್ಳಾರಿ ರಸ್ತೆ ಮೂಲಕ ಮೇಕ್ರಿ ಸರ್ಕಲ್ ಬಳಿ ತಿರುಗಿ ಅರಮನೆ ಮೈದಾನ ಗೇಟ್ ನಂಬರ್ ಐದು ಈ ಜ ಈ ಭಾಗದಲ್ಲಿ ಅಂತ್ಯಗೊಳ್ಳಲಿದೆ. ಹಾಗೂ ಐದು ಗಂಟೆ ನಂತರ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಈ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದು, ಇದಕ್ಕೆ ವಿವಿಧ ಮಠಗಳ ಪೀಠಾಧ್ಯಕ್ಷರುಗಳು, ಗಣ್ಯ ವ್ಯಕ್ತಿಗಳು, ಶಾಲಾ ಮಕ್ಕಳು, ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿರ್ತೇವೆ. ಹಾಗೂ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಉತ್ತಮ ಫಲಿತಾಂಶ ಪಡೆದುಕೊಂಡಿರುವಂತಹ ಮಕ್ಕಳಿಗೆ ವಿಶೇಷ ಬಹುಮಾನ ಸಹ ನೀಡಲಿದ್ದೇವೆ. ಹಾಗೂ ಇನ್ನೂ ಹೆಚ್ಚಿನ ಮನೋರಂಜನಾ ಕಾರ್ಯಕ್ರಮಗಳು ಇದರಲ್ಲಿ ಇದ್ದು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಹಾಗೂ ಈ ಕಾರ್ಯಕ್ರಮದಲ್ಲಿ ಭೋಜನ ವ್ಯವಸ್ಥೆ ಕೂಡ ಮಾಡಿರುತ್ತೇವೆ. ಬಂದವರೆಲ್ಲರೂ ಕಾರ್ಯಕ್ರಮ ಮುಗಿಸಿ ಭೋಜನ ಸ್ವೀಕರಿಸಿ ಆರಾಮಾಗಿ ಒಂಬತ್ತು ಒಂಬತ್ತು ಮೂವತ್ತರ ನಂತರ ತಮ್ಮ ತಮ್ಮ ಮನೆಗಳಿಗೆ ಹುಷಾರಾಗಿ ತೆರಳಬೇಕು ಎಂದು ಈ ಮೂಲಕ ತಿಳಿಸುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಹಿಂದೂ ಪರ ಉತ್ತಮ ಕೆಲಸಗಳನ್ನು ಮಾಡುತ್ತಿರು ಮಾಡುತ್ತಿರುವಂತಹ ಅನೇಕರಿಗೆ ನಾವು ಗುರುತಿಸಿ, ಕರ್ನಾಟಕ ಹಾಗೂ ಇತರ ಭಾರತದ ಇತರ ಭಾಗಗಳಿಂದ ಗುರುತಿಸಿ ಹಿಂದೂ ಮಹಾನ್ ಎಂಬ ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕೆಂದು ನಾವೆಲ್ಲ ಈಗಾಗಲೇ ನಿಶ್ಚಯಿಸಿರುತ್ತೇವೆ. ಹಾಗೆ ಸುಮಾರು ಸುಮಾರು ಇಪ್ಪತ್ತು ಇಪ್ಪತ್ತಕ್ಕೂ ಮೇಲ್ಪಟ್ಟಂತೆ ಹಿಂದೂ ಪರ ಕೆಲಸಗಳನ್ನು ಸತತವಾಗಿ ಮಾಡಿಕೊಂಡು ಬರುತ್ತಿರುವಂತಹ ಎಲ್ಲ ಕ್ಷೇ ಎಲ್ಲ ರಂಗದ ಎಲ್ಲ ಕ್ಷೇತ್ರದ ಗಣ್ಯರಿಗೆ ಆಹ್ವಾನವನ್ನು ನೀಡಿದ್ದೇವೆ. ಸೊ ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕೆಂದು ಕೋಡು ಕೇಳಿಕೊಳ್ಳುತ್ತೇವೆ. ನಾನು ವಿಶ್ವನಾಥ್, ಯುವ ರಾಜ್ಯಾಧ್ಯಕ್ಷರು, ಅಖಿಲ ಭಾರತ ಹಿಂದೂ ಮಹಾಸಭಾ, ಹಾಗೂ ಶ್ರೀಕಾಂತ್ ಉಪಾಧ್ಯಕ್ಷರು, ರಾಜ್ಯ ಯುವ ಉಪಾಧ್ಯಕ್ಷರು, ಅಖಿಲ.